ಯಾವಾಗ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾ ಯು ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಧನುಷ್ ಕುಮಾರ್ದು ಸಿನಿಮಾ ಸೋಮವಾರ ಸ್ವಾಮಿಗಳು ಇರುತ್ತಲ್ಲವಾ ಅಂತಾಗಿದೆ ಭಾಳ ಖುಷಿಯಾಗುತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಗ್ಯಾರಂಟಿಗಳ ಅಧ್ಯಕ್ಷರಾದ ರೇವಣ್ಣ ಸರ್ ಬಂದಿದ್ದಾರೆ ಭಾಳ ಖುಷಿ ಆಗ್ತದೆ ಯಾಕಂದರೆ ಆ ರೇವಣ್ಣ ಸರ್ ಬಗ್ಗೆ ಭಾಳ ಗೌರವ ಅಂದರೆ ನಮ್ಮ ಕ್ವಾರಿಗಳಿದಾವಲ್ಲ ನಿಲ್ಲಿಸ್ಬೇಕು ಅಂತ ಆ ಕಾಲದಲ್ಲಿ ಭಾಳ ಹೋರಾಟ ಮಾಡ್ತಾರೆ ಅವತ್ತು ರೇವಣ್ಣ ಸರ್ ಹೇಳ್ತಾರೆ ತಿನ್ನುವನ್ನಕ್ಕೆ ಮಣ್ಣು ಹಾಕ್ಬಿಡಿ ಯಾರೋ ಕೆಲಸ ಮಾಡ್ಕೊಂಡು ಹೋಗ್ತಾ ಉದ್ಯೋಗ ಸೃಷ್ಟಿ ಆಗ್ತದೆ ಅವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಆದೇಶ ಮಾಡಿ ಇವತ್ತೇನಾದರೂ ನಾವು ಕ್ರಷರ್ ಉದ್ಯಮದಿಂದ ಒಂದಷ್ಟು ಸಾವಿರ ಜನ ಬದುಕ್ತಾ ಇದ್ದೀವಿ ಅಂದರೆ ಅದ್ರ ಕೊಡುಗೆ ರೇವಣ್ಣ ಅದಾದಮೇಲೆ ನಮ್ಮ ಗೆಳೆಯ ಚೇತನ್ ಕುಮಾರ್ ಅವರು ಎಕ್ಸ್ಪೆನ್ಸಿವ್ ಸಿಂಗರ್ ಆಗಿ ಈ ಸಿನಿಮಾ ಮುಖಾಂತರ ಒಂದು ಜನಗಳಿಗೆ ಅವ್ರಿಗೆ ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಗೊತ್ತು ಮತ್ತು ಒಬ್ಬ ಸಿಂಗರ್ ಆಗಿ ನಾನು ಪ್ರೂವ್ ಮಾಡ್ಕೋತೀನಿ ಅಂತೇಳಿ ಅವರು ಒಬ್ಬ ಸಿಂಗರ್ ಆಗಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಅಡಿಯ ಸರ್ ಇದೇ ಥರ ಇನ್ನೋವೇಷನ್ಸು ಇದೇ ಥರ ಅವಕಾಶಗಳು ಇನ್ನೂ ಒಳ್ಳೊಳ್ಳೆ ಲಿರಿಕ್ಸಸ್ಗೆ ಕೊಡಿ ಅಂತ ನಾನು ಕೇಳ್ಕೊತೀನಿ ಆಮೇಲೆ ನನಗೆ ಸಾಂಗ್ಸ್ ಭಾಳ ಇಷ್ಟ ಆಯ್ತು ಸರ್ ಲೈಕ್ ಆ ಸಾಂಗ್ ನನಗೆ ಧನುಷ್ ಕುಮಾರ್ ಲಾಂಚ್ ಆಗೋಕ್ಕೆ ಒಳ್ಳೆ ಅಪ್ಲಿಫ್ಟ್ ಮತ್ತು ಒಳ್ಳೆ ಕ್ಯಾಚಿ ಟ್ಯೂನ್ ಅಂತ ನಾನು ಭಾವಿಸ್ತೀನಿ ಅದೇ ರೀತಿ ನಮ್ಮ ಡೈರೆಕ್ಟ್ರು ಆಲ್ ದಿ ಬೆಸ್ಟ್ ಡೈರೆಕ್ಟ್ರೆ ನಾಗಭೂಷಣ್ ನಮ್ಮ ಡೈರೆಕ್ಟ್ರು ಅದೇ ರೀತಿ ಸರಸ್ವತಿ ಆರ್ ನಾಗೇಶ್ ಅಂತ ಹೇಳಿ ಪ್ರೊಡ್ಯೂಸರ್ ಅವ್ರಿಗೂ ಆಲ್ ದಿ ಬೆಸ್ಟ್ ಒಂದು ಸಿನಿಮಾ ತಯಾರಾಗಬೇಕಾದ್ರೆ ಬಹಳಷ್ಟು ಜನ ಕಷ್ಟಪಡ್ತಾರೆ ರೈತರುಗಳು ಬೆಳೆಯುವಂಥ ಅನ್ನ ಕೂಡ ಪ್ರತಿದಿನ ಒಂದು ಸೆಟ್ ಅಲ್ಲಿ ಕಡಿಮೆ ಅಂದರೂ ಒಂದು ನೂರಿಂದ ನೂರೈವತ್ತು ಜನ ಚಿಕ್ಕ ಸಿನಿಮಾ ಅಂದರೆ ದೊಡ್ಡ ಸಿನಿಮಾ ಅಂದರೆ ಸುಮಾರು ಒಂದು ಮುನ್ನೂರಿಂದ ನಾನೂರ ಜನ ಅನ್ನ ತಿಂತಾರೆ ಅದು ಒಂದೊತ್ತಿಗೆ ಸುಮಾರು ನಾಲ್ಕು ಹೊತ್ತು ಅಂತ ನಾವು ಲೆಕ್ಕ ಹಾಕ್ಕೊಂಡ್ರು ಸುಮಾರು ಒಂದು ಸಾವಿರದಿಂದ ಸಾವಿರದ ಇನ್ನೂರು ಜನಕ್ಕೆ ಒಂದು ಸಿನಿಮಾ ಊಟ ಹಾಕುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ ಸಿನಿಮಾ ಶೋಕಿ ಅಲ್ಲ ಸಿನಿಮಾ ಒಂದು ಉದ್ಯಮ ಸಿನಿಮಾ ಒಂದು ಫ್ಯಾಕ್ಟ್ರಿ ಹಾಗೆ ಆವಾಗಲೇ ಮೇಡಮ್ ಹೇಳ್ತಾಯಿದ್ರು ಮಾಡಿರೋ ಸಿನಿಮಾಲ ಇಟ್ಟಾಯಿತು ಅಂತ ಯಾಕೆ ಇಟ್ಟಾಯ್ತು ಅಂದರೆ ನಾವು ತಿನ್ನೋ ಜಾಗನ ಅಥವಾ ತಿನ್ನೋ ತಟ್ಟನ್ನು ಎಷ್ಟು ಇಡ್ತೀವಿ ವ್ಯಾಪಾರ ಮಾಡೋ ಜಾಗನ ಅಷ್ಟೇ ಕ್ಲೀನಾಗಿಟ್ಟರೆ ಖಂಡಿತವಾಗ್ಲೂ ಗೆಲುವು ನಮಗೆ ಇದ್ದೇ ಇರ್ತದೆ ಎಫರ್ಟ್ ಇರಬೇಕಾಗ್ತದೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕೃತಜ್ಞತೆ ಯಾರಲ್ಲಿ ಕೃತಜ್ಞತೆ ಇರ್ತದೆ ಅವ್ರಿಗೆ ಗೆಲುವು ಕಟ್ಟಿಟ್ಟ ಬುದ್ಧಿ ನಮ್ಮ ಏನು ಪ್ರೊಡ್ಯೂಸರ್ ಅಲ್ಲ ನಮ್ಮ ತಂದೆ ರಾಜಕಾರಣಿ ಅಲ್ಲ ನಮ್ಮ ತಂದೆ ಯಾವುದೇ ಒಂದು ಪೊಲಿಟಿಕಲ್ ಆಕ್ಟಿವಿಸ್ಟ್ ಆಕ್ಟಿವಿಟಿಸ್ ಅಲ್ಲಿ ಇರಲಿಲ್ಲ ಹಂಗಿದ್ರೂ ಕೂಡ ನಮ್ಮ ತಂದೆಯವರು ಹೇಳಿಕೊಟ್ಟಿದ್ದು ಇಷ್ಟೇ ವಿದ್ಯೆ ಮುಖ್ಯ ಅಲ್ಲ ಬದುಕು ಕಲೆ ಗೊತ್ತಿರಬೇಕು ಅಂತೇಳಿ ಆ ಬದುಕು ಕಲೆ ನಮ್ಮಲ್ಲಿತ್ತು ಹಂಗಾಗಿ ನಾವು ಯಾವ ಕೆಲಸ ಮಾಡೋದು ಅಲ್ಲಿ ನಾವು ಜಯ ಸಿಗ್ತದೆ ಅಂದರೆ ಶ್ರದ್ಧೆ ಭಕ್ತಿ ಹೇಳ್ಕೊತೀವಿ ಹಂಗಾಗಿ ನಮ್ಗೆ ಜಯ ಸಿಗ್ತದೆ ಧನುಷ್ ಕುಮಾರ್ಗೂ ನನಗೆ ಹಿಂಗೆ ಆಶೀರ್ವಾದ ಮಾಡಿದಿರಿ ಇನ್ನೂ ಅನೇಕ ಹೀರೋಗಳ್ಗೆ ಹಿಂಗೆ ಆಶೀರ್ವಾದ ಮಾಡಿದಿರಿ ಬೆಳೆಯುವಂಥ ಹುಡುಗರಿಗೆ ಒಂದು ಅವಕಾಶ ಮಾಡಿಕೊಡಿ ಯಾಕಂದ್ರೆ ಬೇರೆ ದೇಶದಿಂದ ಬಂದು ನಮ್ಮಲ್ಲಿ ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ ಅಂಥದ್ರಲ್ಲಿ ನಮ್ಮ ಕನ್ನಡ ನಾಟಿನಲ್ಲಿ ಹುಟ್ಟಿರುವಂಥ ನಮ್ಮ ಧನುಷ್ಗೆ ನೀವೆಲ್ಲರ ಆಶೀರ್ವಾದ ಆಗಲಿ ಅಂತ ಸಿನಿಮಾಗಳು ಹೆಚ್ಚೆಚ್ಚು ಸಿನಿಮಾಗಳು ಬರಲಿ ಜನ ಥಿಯೇಟರ್ ಗೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸೀಸನ್ ಅಲ್ಲ ಇದು ಸೊ ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತದೆ ಖಂಡಿತವಾಗ್ಲು ಜನ ಥಿಯೇಟರ್ ಗೆ ಬಂದೇ ಬರ್ತಾರೆ ಯಾರು ಹೋಪ್ಸ್ ಕಲ್ಕೊಳ್ಳೋದ್ ಬೇಡ ಒಳ್ಳೆ ಸಿನಿಮಾ ಅಂತ ಜನ ತೀರ್ಮಾ ತೀರ್ಮಾನ ಮಾಡ್ಬೇಕಾಗ್ತದೆ ಯಾರೋ ಗಾಂಧಿನಗರದಲ್ಲಿ ಒಂದು ನಾಲ್ಕು ಜನ ತೀರ್ಮಾನ ಮಾಡೋದಲ್ಲ ಜನ ತೀರ್ಮಾನ ಮಾಡ್ತಾರೆ ನಿಮ್ಮ ಎಫರ್ಟ್ಸ್ ಇರಲಿ ಸತತವಾಗಿ ನಿಮ್ಮ ಪ್ರಮೋಷನ್ ನನಗೆ ನಿಜವಾಗ್ಲೂ ಬಹಳ ಖುಷಿ ಆಯಿತು ಯಾಕಂದ್ರೆ ಈ ತರದ ಸಾಂಗ್ಸ್ ಎಲ್ಲ ನನಗೆ ಬಹಳ ಇಷ್ಟ ಆಗ್ತದೆ ಈ ತರದ ಸಾಂಗ್ಸ್ ಕೊಟ್ಟಿದ್ರೆ ಅಂದ್ರೆ ಜನಕ್ಕೆ ಇದೆಲ್ಲ ಒಂದು ಫಸ್ಟ್ ಇನ್ವಿಟೇಷನ್ ಇದ್ದಂಗೆ ನನೀಗಾಗಲೇ ಹೇಳಿದೆ ದರ್ ಇಸ್ ನೋ ಬಿಸ್ನೆಸ್ ಲೈಕ್ ಶೋ ಬಿಸ್ನೆಸ್ ಅಂತ ಸೊ ಈ ಸಾಂಗ್ ಒಂಥರ ಶೋ ಸ್ಟಾಪರ್ ಆಗಿ ನಿಲ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ ಆಲ್ ದಿ ಬೆಸ್ಟ್ ಟೀಮ್ ಯು ಸೋ ಮಚ್ ಸರ್ ಯು ಯು